ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದು ನಿಮ್ಮ ಮೂರು ತಿಂಗ್ ಇನ್ನೇ ನೆಕ್ಸ್ಟ್ ನಿಮ್ಮ ಮಾರ್ಚಿಗೆ ನಿಮ್ಮ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂಥದ್ದು. ಸೇಮ್ ಆ್ಯಸ್ it is ಇದೇ ಪ್ಯಾಟ್ರನ್ ಮಕ್ಕಳ ನಿಮ್ಮ ಫೈನಲ್ ಎಕ್ಸಾಮ್ಗೆ ಫಾಲೋ ಆಗುವಂಥದ್ದು. ನಿಮ್ಮ ಸ್ಟೇಟ್ ಪ್ರಿಪ್ರೇಟರಿ ಇರ್ಬೋದು ಅಥವಾ ಫೈನಲ್ ಎಕ್ಸಾಮಲ್ಲಿ ಇದೇ ಪ್ಯಾಟ್ರನ್ ಇರುತ್ತೆ. ಪ್ರತಿ ಸಬ್ಜೆಕ್ಟಿಗೆ ಎರಡೆರಡು ಮಾಡೆಲ್ ಕ್ವಶನ್ ಪೇಪರನ್ನು ಬಿಟ್ಟಿದ್ದಾರೆ. ಸೊ ನಾವು ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ ಮಕ್ಕಳ. ಸೊ ಇದರಲ್ಲಿ ನಿಮಗೆ ಗೊತ್ತಿರಬೇಕು ನಿಮ್ಮ ಸಬ್ಜೆಕ್ಟ್ ಕೋಡ್ ಯಾವುದು, ಏಯ್ಟಿ ಒನ್ ಕೆ ಇರುತ್ತೆ. ಕನ್ನಡ ಮೀಡಿಯಮ್ ಆದರೆ ಕೆ ಅಂತ ಇರುತ್ತೆ, ಇಂಗ್ಲೀಷ್ ಮೀಡಿಯಮ್ ಆದರೆ ಇ ಅಂತ ಇರುತ್ತೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ. ಸೊ ನಿಮಗೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ನಿಮಗೆ ಸೂಚನೆಗಳನ್ನು ಕೊಟ್ಟಿರ್ತಾರೆ ಮಕ್ಕಳ, ಎಷ್ಟು ಪ್ರಶ್ನೆಗಳಿರ್ತವೆ, ಎಷ್ಟು ನಿಮಿಷ ನೀವು ಅದನ್ನು ಓದ್ಕೊಬೇಕು ಮತ್ತು ಎಲ್ಲಿ ನೀವು ಪ್ರಶ್ನೆಗಳನ್ನು ಬರಿಬೇಕು. ಸೊ ಅದ್ರ ಸಂಪೂರ್ಣ ಸೂಚನೆ ಇರುತ್ತೆ, ಅದನ್ನೆಲ್ಲ ನೀವು ಓದ್ಕೊಳ್ಳಿ. ಸೊ ನಾವೀಗ ಡೈರೆಕ್ಟಾಗಿ ಪ್ರಶ್ನೆ ಪತ್ರಿಕೆಗೆ ಹೋಗೋಣ ಮಕ್ಕಳ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಇಲ್ಲಿ ಎಂಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ ಮಕ್ಕಳು. ಸೇಮ್ ಪ್ಯಾಟ್ರನ್, ಪ್ಯಾಟ್ರನಲ್ಲಿ ಏನು ಚೇಂಜಸ್ ಆಗಿಲ್ಲ ಲಾಸ್ಟ್ ಇಯರಿಂದ ಇರ್ಬೋ ಆಗ್ಲಿಂದಲೂ ಸೇಮ್ ಪ್ಯಾಟ್ರನ್ ಇದೆ. ಸೊ ನಿಮಗೆ ಪೋರ್ಷನ್ಸ್ ಅಷ್ಟೇ, ಕೆಲವೊಂದು ಲೆಸನ್ಸ್ಗಳನ್ನ ನಿಮ್ಗೆ ಈ ವರ್ಷ ಸ್ಕಿಪ್ ಮಾಡಿದ್ದಾರೆ, ಹಾಗಾಗಿ ಅದರಲ್ಲಿ ಇನ್ನೇನು ಚೇಂಜಸ್ ಆಗಿಲ್ಲ ಪ್ಯಾಟ್ರನಲ್ಲಿ. ಸೊ ಒಟ್ಟಾರೆ ಎಂಟು ಪ್ರಶ್ನೆಗಳು ಈ ಮೇನಲ್ಲಿ ಬರ್ತದೆ. ಮೊದಲನೇ ಪ್ರಶ್ನೆ, ಐದರ ಘಾತ ಎರಡು ಗುಣಿಸು ಎರಡು ಮತ್ತು ಎರಡರ ಘಾತ ಐದು ಗುಣಿಸು ಐದು ಇದರ ಮಾಸಹವು ಮಾಸಹ ಏನಾಗಿರುತ್ತೆ? ಸೊ ಮಹತ್ತಮ ಸಾಮಾನ್ಯ ಅಪವರ್ತನ. ಸೊ ಇಲ್ಲಿ ನೋಡಿ, ಎರಡು ಗುಣಿಸು ಐದು, ಎರಡರ ಘಾತ ಐದು ಗುಣಿಸು ಐದು, ಐದು square into two six two to the power of six and two to the power of five into five square ಅಂತ ಇದೆ. ಸೊ ಇದರಲ್ಲಿ ನಮಗೆ ಎರಡರ ಮಾಸಹ ಯಾವುದಪ್ಪ ಅಂತ ಹೇಳಿದ್ರೆ ಸೊ ಎರಡು ಗುಣಿಸು ಐದು, ಏಕೆಂದರೆ ಇದಿಷ್ಟನ್ನ ಮಲ್ಟಿಪ್ಲೈ ಮಾಡಿದರೆ ಐವತ್ತು ಬರುತ್ತೆ, ಇದಿಷ್ಟನ್ನ ಮಲ್ಟಿಪ್ಲೈ ಮಾಡಿದ್ರೆ ಒನ್ ಸಿಕ್ಸ್ಟಿ ಬರುತ್ತೆ. ಸೊ ಹಾಗಾಗಿ ಐವತ್ತು ಮತ್ತು ನೂರರವತ್ತರ ಮಹಾಸಹ ಏನಾಗಿರ್ತದೆ ಅಂದರೆ ಹತ್ತಾಗಿರುತ್ತೆ. ಯಾಕೆಂದರೆ ಅಲ್ಲಿ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಐದು, ಇದಕ್ಕೂ ಟೆನ್ ಆಗಿರುತ್ತೆ, ಇದಕ್ಕೂ ಟೆನ್ ಆಗಿರುತ್ತೆ. ಸೊ ಹಾಗಾಗಿ ನಮಗೆ ಸಿಗುವಂಥದ್ದು ಎರಡು ಗುಣಿಸು ಐದು. ಅಥವಾ ನೀವು ಡೈರೆಕ್ಟಾಗಿ ಇಲ್ಲೇ ತಗೋಬೋದು, ಇಲ್ಲಿ ಕಾಮನ್ ಇರುವಂಥದ್ದು ಐದು, ಇಲ್ಲೂ ಕಾಮನ್ ಇರುವಂಥದ್ದು ಬರೀ ಎರಡು, ಹಾಗಾಗಿ ಎರಡು ಗುಣಿಸು ಐದು ಅಂತ ಬರೆದ್ರೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಮಕ್ಕಳ ಕರೆಕ್ಟ್ ಆಗಿರುವಂಥ ಆಪ್ಷನ್ ಯಾವುದಪ್ಪ ಅಂದರೆ ಆಪ್ಷನ್ ಸಿ ಎನ್ ಎಂಟ್ bracket n plus one by two. So ಇದು ಸರಿಯಾದಂತಹ ಉತ್ತರ. ಮೊದಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತಕ್ಕೆ ಉತ್ತರ ಇದಾಗಿರ್ತದೆ. ನೆಕ್ಸ್ಟ್ ನಾವು ಮೂರನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. A one x plus b one y plus c one is equals to zero ಮತ್ತು a two x plus b two y plus c two is equal to zero. ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭ ಉಂಟಾಗೋದಿಲ್ಲ? ಸೊ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿ ಟ್ವಿಸ್ಟ್ ಮಾಡ್ಬೋದು. ಅವ್ರು ನಿಮಗೆ ಇದರಲ್ಲಿ ಯಾವ ಜೋಡಿ ರೇಖಾತ್ಮಕ ಸಮೀಕರಣ ಸಮಾಂತರ ರೇಖೆಗಳನ್ನು ಹೊಂದಿದೆ, ಪರಿಹಾರವನ್ನು ಹೊಂದಿದೆ, ಅವೆಲ್ಲ ಕೇಳ್ಬೋದು. ಸೊ ಇಲ್ಲಿ ಏನು ಕೇಳಿದ್ದಾರೆ, ನಾಲ್ಕು ಆಪ್ಷನ್ಸ್ ಅನ್ನ ಕೊಟ್ಟು ಯಾವ ಸಂದರ್ಭದಲ್ಲಿ ಈ ರೇಖಾತ್ಮಕ ಜೋಡಿ ಸಮೀಕರಣಗಳು ಉಂಟಾಗೋದಿಲ್ಲ ಅಂತ ಹೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ ಅಲ್ಲಿ ಪ್ರತಿಯೊಂದು ಗೊತ್ತಿರಬೇಕು, ಐಕ್ಯಗೊಳ್ಳುವ ರೇಖೆಗಳು ಯಾವುವು, ಸಮಾಂತರ ರೇಖೆಗಳು ಯಾವುವು, ಛೇದಿಸುವ ರೇಖೆ, ಇವು ಮೂರನ್ನು ಅರ್ಥ ಮಾಡ್ಕೊಂಡಿದ್ರೆ ಆ ಒಂದು ಗೊತ್ತಿದ್ರೆ ನಿಮಗೆ ಆ ಒಂದು ಸಂದ ಸಂಬಂಧ ಗೊತ್ತಿದ್ರೆ ಮಾತ್ರ ನೀವು ಈ ಪ್ರಶ್ನೆನ ಆನ್ಸರ್ ಮಾಡೋಕ್ಕಾಗುತ್ತೆ. A one by A two equal to B one by B two ಅದು ಆಗುತ್ತೆ. A one by A two equal to B one by B two not equal to C one by C two. A one by A two equal to B one by B two equal to C one by C two ಐಕ್ಯಗೊಳ್ಳುವ ರೇಖೆಗಳು. So ಇವೆಲ್ಲವೂ ಸಹ ಆಗುವಂತಹ ಸಂದರ್ಭಗಳು, ರೇಖಾತ್ಮಕ ಸಮೀಕರಣಗಳು ನಡೆಯುವಂತಹ ಸಂದರ್ಭಗಳು. ಆದರೆ last one A one equal to A two, B one equal to B two, C one equal to C. So ಹಾಗಾಗಿ ಇದರಲ್ಲಿ ಆಪ್ಷನ್ ಡಿ ರೈಟ್ ಆನ್ಸರ್. ನಾಲ್ಕನೇ ಪ್ರಶ್ನೆ, ನಕ್ಷೆಯಲ್ಲಿ ಕೊಟ್ಟಿರುವ y is equals to p of x ಬಹುಪದೋಕ್ತಿಯು ಹೊಂದಿರುವ ಶೂನ್ಯತೆಗಳ ಸಂಖ್ಯೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಎಕ್ಸ್ ಆಕ್ಸಿಸ್ ನಮ್ಗೆ ಗೊತ್ತಿರಬೇಕು ಮಕ್ಕಳ, ಶೂನ್ಯತೆ ಕೌಂಟ್ ಮಾಡೋದು ಈ ನಕ್ಷೆ ರೇಖೆ ಇದೆಯಲ್ಲ, ಈ ರೇಖೆ ಯಾವುದು ಎಕ್ಸ್ ಅಕ್ಷವನ್ನು ಟಚ್ ಆಗಿರುತ್ತೆ ಅಲ್ವಾ ನೋಡಿ ಮಕ್ಕಳ. ಸೊ ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ಹಾಗಾಗಿ ಅಲ್ಲಿ ನಮಗೆ ಸಿಗುವಂಥ ಶೂನ್ಯತೆಗಳು, ಸೊ ಏಕೆಂದರೆ ಇದು ಎಕ್ಸ್ ಆಕ್ಸಿಸ್, ಇದು ಸೂ ಶೂನ್ಯತೆ ಆಗಿರ್ತದೆ. ಹಾಗಾಗಿ ಒಂದು, ಎರಡು, ಮೂರು. ಸೊ ಇಲ್ಲಿ ಒಟ್ಟಾರೆ ನಮಗೆ ಮೂರು ಶೂನ್ಯತೆಗಳಿವೆ. ಹಾಗಾಗಿ option B right answer. Next ಐದನೇ ಪ್ರಶ್ನೆ, x of x plus two is equal to six ಇದು ಒಂದು ಏನು ರೇಖಾತ್ಮಕ ಸಮೀಕರಣನ, ವರ್ಗ ಸಮೀಕರಣನ, ಘನ ಬಹುಪದೋಕ್ತಿನ, ವರ್ಗ ಬಹುಪದೋಕ್ತಿನ. ಸೊ ಇದು ಒಂದು ವರ್ಗ ಸಮೀಕರಣ. ಯಾವ ರೀತಿ ಅಂದರೆ, ಸೊ ಮಲ್ಟಿಪ್ಲೈ ಮಾಡಿ ಮಕ್ಕಳ, x into x x square plus two x, ಈ ಕಡೆ ಸಿಕ್ಸ್ ಇದೆ, ಈ ಕಡೆ ಬಂದರೆ ಮೈನಸ್ ಆಗುತ್ತೆ. ಹಾಗಾಗಿ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಅದು ಒಂದು ವರ್ಗ ಸಮೀಕರಣವೇ ಆಗಿರುತ್ತೆ. Option B right answer. Next ಆರನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ ಪಿ ಕ್ಯೂ ಆರ್ ಸಮರೂಪ ತ್ರಿಭುಜ ಎ ಬಿ ಸಿ ಆಗಿದೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿ ಯಾವುದು? ಸೊ ಇಲ್ಲಿ ನೋಡಿ, ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿ ಈ ತರ ಕೊಟ್ಟಿದ್ದಾರೆ ಅಂದ ತಕ್ಷಣನೇ ನೀವು ಯಾವುದಾದ್ರೂ ಒಂದು ತ್ರಿಭುಜವನ್ನ ಸಮ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಕ್ಯೂ ಪಿಗೆ ಸಮನಾಗಿರುವಂಥದ್ದು ಎ ಬಿ, ಅದೇ ರೀತಿ ಪಿ ಆರ್ಗೆ ಸಮನಾಗಿರುವಂತಹದ್ದು ಎ ಸಿ, ಆರ್ ಕ್ಯೂಗೆ ಸಮನಾಗಿರುವಂಥದ್ದು ಬಿ ಸಿ. ಸೊ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ ಮೂರು ತಪ್ಪಾಗಿ ಕೊಟ್ಟಿದ್ದಾರೆ. ಪಿ ಕ್ಯೂ ಮತ್ತು ಎ ಬಿ ಅದು ಅನುರೂಪ ಬಾಹುಗಳಾಗಿರ್ತದೆ. ಹಾಗಾಗಿ option A right answer. Next cos sine square A minus cos square A ಇದಕ್ಕೆ ಸಮ ಒಂದು one minus two cos square A one plus two cos square A minus one. So ನಮಗಿಲ್ಲಿ ನೋಡಿ sine square A plus cos square A is equals to one. So ಇಲ್ಲಿ ಸೈನ್ ಸ್ಕ್ವೇರ್ ಎ ಅಂದರೆ ಏನು ತಗೋಬೋದು, one minus cos square A ಅಂತ ತಗೋಬೋದು. ಹಾಗಾಗಿ ಸೈನ್ ಸ್ಕ್ವೇರ್ ಎ ಪ್ಲೇಸಲ್ಲಿ ಒನ್ ಮೈನಸ್ ಕಾಸ್ ಸ್ಕ್ವೇರ್ ಹಾಕೊಂಡ್ರೆ ಸೊ ಇಲ್ಲಿ minus cos square A minus cos square A ಆಗುತ್ತೆ. ಹಾಗಾಗಿ one minus two cos square A ಆಗುತ್ತೆ. ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್. ಎಂಟನೇ ಪ್ರಶ್ನೆ, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ ಸೊನ್ನೆ, ಒನ್ ಬೈ ಟು, ಒಂದು, ಮೈನಸ್ ಒಂದು ಆಗಿರ್ತದೆ. ಹಾಗಾಗಿ ಅವುಗಳ ಒಟ್ಟು ಮೊತ್ತ ಏನಾಗಿರ್ತದೆ ಅಂದರೆ ಒಂದಾಗಿರ್ತದೆ. ಹಾಗಾಗಿ option C right answer. So ಇದಿಷ್ಟು ಮಕ್ಕಳು ನಿಮಗೆ ಎಂ ಸಿ ಕ್ಯೂನಲ್ಲಿ ಬರುವಂತಹದ್ದು ಆಪ್ಷನ್ಸ್ ಕೊಟ್ಟಿರ್ತಾರೆ. ಈಗ ನೆಕ್ಸ್ಟು ಸಹ ನಿಮಗೆ ಇಲ್ಲಿ ಎಂಟು ಪ್ರಶ್ನೆಗಳು ಒಂದು ಅಂಕಕ್ಕೇನೆ ಇರ್ತದೆ. ಆದರೆ ಇಲ್ಲಿ ನೀವು ಒನ್ ವರ್ಡಲ್ಲಿ ಆನ್ಸರ್ಸನ್ನು ಬರೀಬೇಕು. ಇಲ್ಲಿ ಯಾವುದೇ ರೀತಿಯ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರೋದಿಲ್ಲ. ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾರೆ, ನೀವು ಒಂದು ಎರಡು ಸ್ಟೆಪ್ಸಲ್ಲಿ ಆನ್ಸರನ್ನು ಬಿಡಿಸಿ ಬರೀಬೇಕಾಗತ್ತೆ. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳು. ಒಂಬತ್ತನೇ ಪ್ರಶ್ನೆ, two x plus b y is equal to eight ಮತ್ತು two of two x plus three y is equal to sixteen. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನೀವಿಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ಇದನ್ನು ಇದ್ರ ಜೊತೆ ಗುಣಿಸ್ಕೋಬೇಕು ಮಕ್ಕಳ. Four x plus four y is equal to sixteen ಆಗುತ್ತೆ. ಓಕೆನಾ? ಅಥವಾ ಈಗಲೂ ಮಾಡ್ಬೋದು. Two x plus three y, ಈ ಟೂ ಅನ್ನ ಈ ಕಡೆ ಕ್ರಾಸ್ ಮಲ್ಟಿಪ್ಲೈ ಡಿವೈಡ್ ಮಾಡ್ಕೊಂಡ್ರೆ ಟೂ ಒನ್ ಟೂ ಏಯ್ಟ್ಸ್, ಹಾಗಾಗಿ ಇದು ಎಂಟು ಬರ್ತದೆ. ಹಾಗಾಗಿ ಇಲ್ಲೂ ಟು ಎಕ್ಸ್ ಇದೆ, ಇಲ್ಲೂ ಏಯ್ಟ್ ಇದೆ, ಇಲ್ಲೂ ಬಿ ವೈ ಪ್ಲೇಸಲ್ಲಿ ತ್ರೀ ವೈ ಇದೆ. ಹಾಗಾಗಿ ಬಿ ಬೆಲೆ ತ್ರೀ ಆಗುತ್ತೆ. ಹಾಗಾಗಿ ಈ ರೀತಿಯ ನೋಡಿ ಇಲ್ಲಿ ಏನು ಜಸ್ಟ್ ನೀವು ಒಂದು ಸ್ವಲ್ಪ ಟ್ರಿಕ್ಕಿ ಆಗಿರ್ತದೆ ಅಷ್ಟೇ. ಹಾಗಾಗಿ ಡೈರೆಕ್ಟಾಗಿ ಈಸಿ ಆಗಿರ್ತದೆ ಆನ್ಸರನ್ನು ಮಾಡ್ಬೋದು. ಹತ್ತನೇ ಪ್ರಶ್ನೆ, P of x is equals to ಐದು ಎಕ್ಸ್ ಘಾತ ಮೂರು ಮೈನಸ್ ಮೂರು x square plus twelve x minus eight. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಅಂದರೆ ಮಹತ್ತಮ ಘಾತ, ಯಾವುದರ ಘಾತ ಜಾಸ್ತಿ ಇದೆ ನೋಡಿ ಮಕ್ಕಳ, ಎಕ್ಸ್ ಕ್ಯೂಬ್. ಹಾಗಾಗಿ ಇದರಲ್ಲಿ ಹೈಯೆಸ್ಟು ಡಿಗ್ರಿ ಯಾವುದಪ್ಪ, ಮೂರು. ಹಾಗಾಗಿ ಮೂರು ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, sine A is equals to root three by two ಮತ್ತು cos A is equals to one by two ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಸೊ ಇಲ್ಲಿಂದ ಮಕ್ಕಳ ನಾನು ನಿಮಗೆ ಆನ್ಸರ್ಸನ್ನು ಬರೆದು ನಿಮಗೆ ಸಾರ್ಟ್ ಔಟ್ ಮಾಡಿ ಕೊಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಈಗ ನಾನು ಕಂಪ್ಲೀಟಾಗಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಹನ್ನೆರಡನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ. ಎಕ್ಸ್ ಹದಿಮೂರನೇ ಪ್ರಶ್ನೆ, ಎಕ್ಸ್ ಪ್ಲಸ್ ಒಂದು ಭಾಗಿಸು ಎರಡು is equal to ಮೂರು ಬೈ ಎಕ್ಸ್ ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು ಮಕ್ಕಳ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಮೂಲ ಬಿಂದುವಿನಿಂದ ಸಿಕ್ಸ್ ಕಾಮ ಏಯ್ಟ್ ಈ ಕೆಳ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೀವೇನು ಮೂಲ ಬಿಂದುವಿನಿಂದ ಕೇಳಿರೋದ್ರಿಂದ square root of x square plus y square ಸೂತ್ರವನ್ನು ನೀವು ಬಳಸಬೇಕಾಗುತ್ತೆ. ನೆಕ್ಸ್ಟ್ ಹದಿನೈದನೇದು, ಚಿತ್ರದಲ್ಲಿ ತ್ರಿಭುಜ P Q R P O Q ಸಮರೂಪ ತ್ರಿಭುಜ ಆರ್ ಒ ಎಸ್ ಆಗಿದೆ. P Q parallel to S R ಆಗಿದೆ. ಹಾಗಾದರೆ ಪಿ ಕ್ಯೂ ಅನುಪಾತ S R is equal to one is to two ಆದರೆ O S is to O Q ಅನ್ನು ಕಂಡುಹಿಡಿಯಬೇಕು. ನೀವು ಇನ್ನು O S is to O Q ಅನ್ನು ಕಂಡುಹಿಡಬೇಕು ಮಕ್ಕಳ. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಬರೆದು ಸಾರ್ಟ್ ಔಟ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಸಿಲಿಂಡರ್ನ ವೃತ್ತಾಕಾರ ಪಾದದ ಪರಿಧಿ ನಲವತ್ನಾಲ್ಕು ಸೆಂಟಿಮೀಟರ್ ಆದರೆ ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕಾಗುತ್ತೆ. ಸೊ ಸೂತ್ರವನ್ನು ಬಳಸ್ಕೊಂಡು ನಾವು ಕಂಡುಹಿಡಬೇಕು. ಸೊ ಅದಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಆಗಿರುತ್ತೆ. ನೆಕ್ಸ್ಟ್ ನಿಮಗೆ ಥರ್ಡ್ ಮೇನ್, ಇಲ್ಲಿ ನಿಮಗೆ ಎರಡು ಅಂಕದ ಎಂಟು ಪ್ರಶ್ನೆಗಳಿರ್ತವೆ ಹದಿನಾರು ಅಂಕಕ್ಕೆ. ಹದಿನೇಳನೇ ಪ್ರಶ್ನೆ, ಮೂರು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈಸಿಯಾಗಿ ಸಾರ್ಟ್ ಔಟ್ ಮಾಡ್ತೀರಾ ನೀವು. ಸಂಯುಕ್ತ ಸಂಖ್ಯೆಗಳು ಎಂದರೇನು? ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು? ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ಏಳು ಮತ್ತು ಮೂರನ್ನು ಮಾತ್ರ ಅವಿಭಾಜ್ಯ ಅಪವರ್ತನಗಳನ್ನಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆಯನ್ನು ಬರೆಯಿರಿ. ಹತ್ತೊಂಬತ್ತನೇದು ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೆಯ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಮತ್ತ ಕೇಳಿಲ್ಲ, ಪದ ಕೇಳಿರೋದು ಎ ಎನ್ ಅನ್ನು ಕಂಡುಹಿಡಿಬೇಕಾಗುತ್ತೆ ನಾವು. ಇಪ್ಪತ್ತನೇದು ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ. X plus y is equals to four, two x plus y is equal to six. So ಕಳೆದ್ರೆ ನಾವು ಮೈನಸ್ ಮಾಡಿಕೊಂಡ್ರೆ ವೈ ವೈ ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು ಎಕ್ಸ್. ಸೊ ಹಾಗಾಗಿ ಎಕ್ಸ್ ಬೆಲೆ ಕಂಡುಹಿಡಿದು ವೈಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ವ್ಯಾಲ್ಯೂ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇದು x square plus b x plus nine is equal to ಸೊನ್ನೆ. ಈ ವರ್ಗ ಸಮೀಕರಣವು ಎರಡು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ತೆರಡನೇದು A of one comma minus three ಮತ್ತು B of eight comma five ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು is to ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಸಹ ನೀವು ಸೂತ್ರವನ್ನು ಬಳಸ್ಕೊಂಡು ಕಂಡುಹಿಡಿಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಸ್ಪರ್ಶಕವನ್ನು ಎಳೆಯಿರಿ. ಕ್ಯೂ ಎಕ್ಸ್ ವೈ ಮೇಲಿನ ಒಂದು ಬಿಂದುವಾಗಿದೆ. O Q greater than O P ಎಂದು ಸಾಧಿಸಿ. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು, ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆಯ ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಥವಾ ಒಂದು ಗೋಳದ ಘನಫಲ ಐನೂರ ಮೂವತ್ತೊಂಬತ್ತು ಭಾಗಿಸು ಮೂರು ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇದು ಸಹ ಈಸಿ ಇದೆ ಮಕ್ಕಳ. ಹಂಡ್ರೆಡ್ ಪರ್ಸೆಂಟ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆನ್ಸರ್ಸನ್ನು ಮಾಡಿ ಹಾಕ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಫೋರ್ತ್ ಮೇನ್, ಇಲ್ಲಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತವೆ ಮಕ್ಕಳ, ಇಪ್ಪತ್ತೇಳು ಅಂಕಕ್ಕೆ. ಇಪ್ಪತ್ತೈದನೇ ಪ್ರಶ್ನೆ, P of x is equals to x square minus five x plus ಕೆಯ ಬಹುಪದೋಕ್ತಿಯ ಒಂದು ಶೂನ್ಯತೆ ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಇಪ್ಪತ್ತಾರನೇದು, ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಮತ್ತು ಅವುಗಳ ಗುಣಲಬ್ಧ ನೂರ ಎಂಬತ್ತೆರಡು ಆದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಥವಾ ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ, ಅದರ ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ತೇಳನೇ ಪ್ರಶ್ನೆ, sine square A plus cos square A cos square A whole square plus cos A plus secant secant A whole square is equal to seven plus tan square A plus cot square A ಎಂದು ಸಾಧಿಸಿ. ಈಸಿ ಇದೆ, ನೀವು ಎಲ್ಲ ಅನುಪಾತಗಳನ್ನ ತಿಳ್ಕೊಂಡಿದ್ರೆ ಬರಿಬೋದು. ಇಪ್ಪತ್ತೆಂಟನೇದು, P of x comma y ಬಿಂದುವು A of seven comma one ಮತ್ತು B of three comma five ಬಿಂದುಗಳಿಂದ ಸಮನಾದ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈನ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ. ಹಾಗೂ ಎ ಮತ್ತು ಪಿ ಮತ್ತು ಬಿ ಬಿಂದುಗಳು ಸರಳ ರೇ ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ಇದು ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಕೇಳಿದರೆ ಕಂಡುಹಿಡಿಬೋದು. ಅದೇ ರೀತಿ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೊಟ್ಟು ಎ ಬಿ ಸಿ ಡಿ ಬಿಂದುಗಳನ್ನ ಕೊಟ್ಟಿದ್ದಾರೆ. ಆ ಬಿಂದುಗಳಲ್ಲಿ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಶೃಂಗಗಳಾದರೆ ಎಕ್ಸ್ ಮತ್ತು ವೈನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ವೆರಿ ಈಸಿ, ನೀವಿಲ್ಲಿ ದೂರ ಸೂತ್ರವನ್ನು ಬಳಸ್ಕೊಂಡು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇದು ನಿಮಗಿಲ್ಲಿ ಆವರ್ತ ವಿತರಣಾ ಪಟ್ಟಿಗೆ ಸಾ ಸರಾಸರಿಯನ್ನು ಕಂಡುಹಿಡಲಿಕ್ಕೆ ಕೇಳಿದರೆ ಈ ಪ್ರಶ್ನೆಗೆ ಯಾವಾಗಲೂ ಆಪ್ಷನ್ ಇರುತ್ತೆ ಮಕ್ಕಳ, ಅದನ್ನು ಕಂಡುಹಿಡೀರಿ. ಅಥವಾ ಇಲ್ಲಿ ಬಹುಲಕವನ್ನು ಸಾರಿ ಮಧ್ಯಾಂಕವನ್ನು ಕೇಳಿದರೆ ಎರಡರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮಾಡಿ. ನಾನು ಕಂಪ್ಲೀಟ್ ಅದರ ಆನ್ಸರ್ಸನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೂವತ್ತನೇದು, ಒಬ್ಬ ಹುಡುಗ ಮತ್ತು ಒಬ್ಬಳು ಹುಡುಗಿಯು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟಿದರೆ ಅವರ ಹುಟ್ಟಿದ ದಿನಾಂಕವು ಬೇರೆ ಬೇರೆ ದಿನದಲ್ಲಿ ಬರುವ ಮತ್ತು ಒಂದೇ ದಿನದಂದು ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸಂಭವನೀಯತೆ ಮೇಲೆ ಕೇಳಿದರೆ. ಮೂವತ್ತೊಂದನೇ ಪ್ರಶ್ನೆ, ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿ ಡಿ ಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಈ ಸರಳ ರೇಖೆಯು ಎ ಬಿಯನ್ನು ಡಿ ಬಿಂದುವಿನಲ್ಲಿ ಮತ್ತು ಎ ಸಿಯನ್ನು ಇ ಬಿಂದುವಿನಲ್ಲಿ ಛೇದಿಸಲಿ. ಡಿ ಅನುಪಾತ B C is equal to two Anu T is to five and A D two centimetre, A E three centimetre ಮತ್ತು ಡಿ ಇ ಫೋರ್ ಸೆಂಟಿಮೀಟರ್ ಆದಾಗ ತ್ರಿಭುಜ ಎ ಬಿ ಸಿ ಡಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ನಿಮಗೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರ್ತದೆ, ಪ್ರಮೇಯ. ನೆಕ್ಸ್ಟ್ ಮೂವತ್ತ್ಮೂರನೇದು, ಚಿತ್ರದಲ್ಲಿ ಓ ಎ ವೈ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ನಾಲ್ನೂರ ಅರವತ್ತ್ಮೂರು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಕೋನ ಎ ಒ ಬಿ ನೂರಿಪ್ಪತ್ತು ಡಿಗ್ರಿ ಆದರೆ ಎ ವೈ ಬಿ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಕಂಸದ ಉದ್ದವನ್ನು ಕಂಡುಹಿಡಿಬೇಕು. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ಎರಡರಲ್ಲಿ ಯಾವುದು ಬರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಬರೀಬೇಕಾಗುತ್ತೆ. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು. ಇಲ್ಲಿ ಒಂದು ನಕ್ಷೆ ಇರುತ್ತೆ ಮಕ್ಕಳ, ನಿಮಗಿಲ್ಲಿ ಎರಡು ರೇಖಾತ್ಮಕ ಸಮೀಕರಣಗಳನ್ನ ಕೊಟ್ಟಿರ್ತಾರೆ, ಅದನ್ನು ಬಳಸ್ಕೊಂಡು ನಕ್ಷೆಯನ್ನು ಎಳಿಬೇಕು. ಯಾವ ರೀತಿ ಎಳೆಯೋದಂತ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಮೂವತ್ತೈದನೇದು, ಒಂದು ಸಮಾಂತರ ಶ್ರೇಣಿಯು ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ ಮೂರು is to ಎರಡು ಆಗಿದೆ. ಈ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಮೂವತ್ತಾರನೇ ಪ್ರಶ್ನೆ, ಒಂದು ತ್ರಿಭುಜ ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಸಮ ಮತ್ತು ಸಮಾಂತರದಲ್ಲಿರ್ತವೆ. ಆದ್ದರಿಂದ ಈ ತ್ರಿಭುಜಗಳು ಸಮರೂಪವಾಗಿರ್ತವೆ ಎಂದು ಸಾಧಿಸಿ. ನೆಕ್ಸ್ಟ್ ಮೂವತ್ತೇಳನೇದು ನಿಮಗೆ ಇದ್ರ ಮೇಲೆ ವಿಸ್ತೀರ್ಣದ ಮೇಲ್ಮೈ ವಿಸ್ತೀರ್ಣಗಳ ಮೇಲೆ ಕೇಳಿದ್ದಾರೆ ಮಕ್ಕಳ. ಸೊ ಈಸಿ ಇದೆ, ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಹಾಗಾಗಿ ಕ್ವಶನ್ಸನ್ನು ಹಾಗೆ ಜಸ್ಟ್ ನಿಮಗೆ ಇದು ಮಾಡಿದ್ದೀನಿ. ಸೊ ಪ್ರಮೇಯವನ್ನು ಮಿಸ್ ಮಾಡಿಕೊಳ್ಳೇಬೇಡಿ. ನಾಲ್ಕು ಮಾರ್ಕ್ಸಿಗೆ ಒಂದು ಪ್ರಮೇಯವನ್ನು ಕೇಳಿದ್ದಾರೆ ಮಕ್ಕಳ, ಮತ್ತು ಮೂರು ಮಾರ್ಕ್ಸಿಗೆ ಕೇಳಿದ್ದಾರೆ, ಏಳು ಮಾರ್ಕ್ಸಿಗೆ ಪ್ರಮೇಯ ಕೇಳಿದ್ದಾರೆ. ಲಾಸ್ಟ್ ಮೇನ್ ಲಾಸ್ಟ್ ಕ್ವಶನ್ ಐದು ಅಂಕಕ್ಕೆ, ಎ ಬಿ ಮತ್ತು ಆರ್ ಕ್ಯೂಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿರುವ ಎರಡು ನೇರವಾದ ಕಂಬಗಳಾಗಿವೆ. ಇದೇ ನೆಲದ ಮೇಲಿನ ಪಿ ಬಿಂದು ಮತ್ತು ಕ್ಯೂ ಆರ್ ಕಂಬದ ಪಾದದಿಂದ ಎ ಬಿ ಕಂಬದ ತುದಿಗೆ ಉಂಟಾದ ಉನ್ನತ ಕೋನಗಳು ಚಿತ್ರದಲ್ಲಿ ತೋರಿಸಿರುವಂತೆ ಮೂವತ್ತು ಡಿಗ್ರಿ ಆಗಿದೆ. P Q is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಮತ್ತು A R is equal to ಹದಿಮೂರು ಸೆಂಟಿಮೀಟರ್ ಆದರೆ ಎ ಬಿ ಮತ್ತು ಆರ್ ಕ್ಯೂ ಕಂಬಗಳ ಉದ್ದವನ್ನು ಕಂಡುಹಿಡಿಯಿರಿ ಹಾಗೂ ಎ ಪಿಯ ಉದ್ದವನ್ನು ಕಂಡುಹಿಡಿಯಿರಿ. ವೆರಿ ಇಂಪಾರ್ಟೆಂಟ್ ಮಕ್ಕಳ, ತ್ರಿಕೋ ಅನ್ ತ್ರಿಕೋನಮಿತಿಯ ಅನ್ವಯದ ಮೇಲೆ ಒಂದು ಪ್ರಶ್ನೆಯನ್ನು ನಿಮ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ. ಸೊ ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆ ಸಂಪೂರ್ಣವಾಗಿ ಎಲ್ಲ ಪ್ರಶ್ನೆ ಪತ್ರಿಕೆ ಆರೂ ವಿಷಯಗಳಿಗೆ ಸಂಬಂಧಪಟ್ಟಂತಹ ಎರಡೆರಡು ಸೆಟ್ ಕ್ವಶನ್ ಪೇಪರ್ಗಳನ್ನು ನಾವು ಅವುಗಳ ಉತ್ತರಗಳೊಂದಿಗೆ ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.